ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಪ್ರೀತಿ ಮಾಡಿ ಯಾರು ನಿಮಗೆ ನಿಮ್ಮ ಮನಸ್ಸಿಗೆ ಮೋಸ ಮಾಡಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಅವರು ಯಾವುದೇ ಒಂದು ಕಾರಣಕ್ಕೆ ಹೋಗಿರ್ಬೋದು. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ, ಸದ್ಯದ ಮಟ್ಟಿಗೆ ಅವರ ಜೀವನದಲ್ಲಿ ಏನಾಗ್ತಾ ಉಂಟು, ನಿಮಗೆ ನೋವು ಮಾಡಿ ಹೋದವರು ಇವಾಗ ಹೇಗಿದ್ದಾರೆ, ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರುವಂತಹ ಚಾನ್ಸಸ್ ಉಂಟಾ ನೋಡುವ. ಪ್ರಾರ್ಥನೆಯನ್ನು ಮಾಡಿ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳಿ, ಪ್ರಾರ್ಥನೆ ಮಾಡಿ. ನಿಮ್ಮ ವ್ಯಕ್ತಿ ಅಂದರೆ ಇಲ್ಲಿ ನೀವು ಅವರನ್ನು ತುಂಬ ಪ್ರೀತಿ ಮಾಡ್ತಾ ಇದ್ರಿ, ಅವರು ಕೂಡ ತುಂಬ ಪ್ರೀತಿ ಮಾಡ್ತಾ ಇದ್ರು. ಬಟ್ ಅವರು ನಿಮ್ಮನ್ನು ಅಂದರೆ ನಿಮ್ಮ ಮನಸ್ಸಿಗೆ ಮೋಸ ಮಾಡಿ ಯಾವುದೋ ಒಂದು ಕಾರಣಕ್ಕೆ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅವರಿಗೆ ನಿಮ್ಮನ್ನು ಬಿಟ್ಟು ಹೋಗುವಾಗ ಅವರು ಏನನ್ನು ಕಲ್ಕೊಳ್ತಾ ಇದ್ದೇನೆ ಅಂತ ಅವ್ರಿಗೆ ಗೊತ್ತಾಗಿಲ್ಲ. ಯಾವುದೋ ಒಂದು ಕಾರಣಕ್ಕೆ ಅವರು ಹೋಗಿದ್ದಾರೆ. Third party situation, third party ಸಿಚುವೇಶನಲ್ಲಿ ಅದು ಬೇರೆ ವ್ಯಕ್ತಿ, ಬೇರೆ ಹುಡುಗ ಅಥವಾ ಬೇರೆ ಹುಡುಗಿ, ಅಥವಾ ಬೇರೆ ಗಂಡಸು ಬೇರೆ ಹೆಂಗಸು, ಸೊ ಅವರಿಗೋಸ್ಕರ ಹೋಗಿರ್ಬೋದು. ಕೆಲವರಲ್ಲಿ ಜಾಬ್, ಬಿಸ್ನೆಸ್, ಕೆರಿಯರ್ ರಿಲೇಟೆಡ್, ನನಗೆ ಹಣ ಸಂಪಾದನೆ ಮಾಡಬೇಕು, ನನಗೆ ನನ್ನದೇ ಜಾಬ್ ಇಂಪಾರ್ಟೆಂಟ್, ಅಥವಾ ನನಗೆ ನೀನು ಬೇಡ, ಅವಳು ಇಂಪಾರ್ಟೆಂಟ್, ಅವನು ಇಂಪಾರ್ಟೆಂಟ್, ನಾನು ಅವ್ರ ಜೊತೆ ಚೆನ್ನಾಗಿರ್ತೇನೆ. ಸೊ ಕೆಲವರು ಏನೇ ಒಂದು ಕಾರಣನೂ ರೀಸನ್ ಕೊಡದೆ ಹೋಗಿದ್ದಾರೆ. ಸೊ ಹೌದಲ್ವಾ ಹೇಳಿ? ನಿಮ್ಮ ಮನಸ್ಸಿಗೆ ತುಂಬ ನೋವು ಮಾಡಿ ಹೋಗಿದ್ದಾರೆ. ನಿಮಗೆ ಇದನ್ನು ಸಹಿಸ್ಕೊಳ್ಳಿಕ್ಕೆ ಆಗಿಲ್ಲ, ನಿಮಗೆ ಏನೇ ಒಂದು ಇದರ ಸೂಚನೆ ಕೂಡ ಸಿಕ್ಕಿಲ್ಲ ನಿಮ್ಮನ್ನು ಬಿಟ್ಟು ಅರ್ಧ ದಾರಿಯಲ್ಲಿ ಕೈ ಕೊಟ್ಟು ಹೋಗ್ತಾರೆ ಅಂತ. ಸೊ ಬಟ್ ಆ ವ್ಯಕ್ತಿ ಸ್ವಾರ್ಥ ನೋಡಿಟ್ರು, ಅವರ ಲೈಫ್ ಚೆನ್ನಾಗಿರ್ಬೇಕು ಅಂತ. ಅಂದರೆ ನಿಮ್ಮ ಲೈಫ್ ಬಗ್ಗೆ ಅವರು ಅರ್ಥ ಮಾಡ್ಕೊಳ್ಳಿಲ್ಲ, ಆಲೋಚನೆ ಮಾಡಿಲ್ಲ. ಸ್ಟಾರ್ಟಿಂಗ್ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು, ಎಲ್ಲನೂ ಅವರು ನಿಮಗೆ ಬೇಕಾಗುವ ಥರನೇ ಇದ್ದರು, ಅವರಾಗೆ ಪ್ರಪೋಸ್ ಮಾಡ್ತಾರೆ. ಇಲ್ಲಿ ಆಲ್ಮೋಸ್ಟು ಎಲ್ ಇದು ಮ್ಯಾಕ್ಸಿಮಮ್ ಆಗಿ ಅವರಾಗೆ ನಿಮ್ಮನ್ನು ಕಾಡಿ ಬೇಡಿ ಪ್ರೀತಿ ಮಾಡಿರ್ತಾರೆ, ತುಂಬ ನಿಮ್ಮನ್ನು ನಂಬಿಸಿರ್ತಾರೆ. ಇಲ್ಲಿ ಎನರ್ಜಿಯಲ್ಲಿ ಕೆಲವರು ಮಾತ್ರ ಇಲ್ಲಿ ನೀವಾಗಿ ಅವರಿಗೆ ಪ್ರಪೋಸ್ ಮಾಡಿದ್ದು, ಬಟ್ ಆಲ್ಮೋಸ್ಟ್ ಇದು ಎನರ್ಜಿಯಲ್ಲಿ ಅವರೇ ಪ್ರಪೋಸ್ ಮಾಡಿರ್ತಾರೆ. ತುಂಬ ಪೀಡಿಸಿ ನಿಮ್ಮನ್ನು ಪ್ರೀತಿ ಮಾಡಿರ್ತಾರೆ, ತುಂಬ ಆಸೆ ಕನಸುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತಾರೆ. ಬಟ್ ಸಡನ್ನಾಗಿ ನಿಮ್ಮಿಂದ ದೂರ ಆಗಿರ್ತಾರೆ. ಅಂದರೆ ತುಂಬ ಮನಸ್ಸಿಗೆ ನೋವು ಕೊಟ್ಟು ಹೋಗ್ತಾರೆ ಅವರು. ನಿಮಗೆ ಆ ಸಿಚುವೇಶನಲ್ಲಿ ತುಂಬ ದುಃಖ ಪಟ್ಟಿದ್ದೀರಾ, ಕಣ್ಣೀರು ಹಾಕಿದ್ದೀರಾ, ಮತ್ತು ನೀವು ಅತಿಯಾಗಿ ಅವರಿಗೆ ಕಾಳಜಿ ಪ್ರೀತಿ ತೋರಿಸ್ತಾ ಇದ್ರಿ. ಬಟ್ ಅದು ಯಾವುದು ಕೂಡ ಆ ವ್ಯಕ್ತಿಗೆ ಅರ್ಥ ಆಗಿಲ್ಲ. ಏನೇ ಹೇಳಿದ್ರು ನೀವು ಅವರಿಗೆ ಅದು ಅರ್ಥ ಆಗಿಲ್ಲ. ನಿಮ್ಮ ಪ್ರೀತಿ ಅವರ ಕಣ್ಣಿಗೆ ಕಾಣಿಸ್ಲೇ ಇಲ್ಲ.
ಅಂದರೆ ಸ್ವಲ್ಪ ಜಾಸ್ತಿ ಈಗೋ ಇರ್ಬೋದು, ಬಿಲ್ಡಪ್ಪು ಜಾಸ್ತಿ ಇರ್ಬೋದು ನಿಮ್ಮವರಿಗೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸ್ವಲ್ಪ ಜಾಸ್ತಿ ತೋರಿಸ್ಕೊಳ್ತಾರೆ. ಅಂದರೆ ಇವಾಗ ನಾನೇ ಎಲ್ಲ ನಂದೇ, ಕೆಲವರಿಗೆಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಆಟಿಟ್ಯೂಡನ್ನೆಲ್ಲ ತೋರಿಸ್ತಾರೆ. ಸೊ ನನ್ನಿಂದಲೇ ನಾನೇ, ಸೊ ಅಹಂಭಾವ ಇರ್ಬೋದು, ಈಗೋ ಇರ್ಬೋದು, ಎಲ್ಲನೂ ಅತಿಯಾಗಿ ಉಂಟು ನಿಮ್ಮ ವ್ಯಕ್ತಿಯಲ್ಲಿ. ಎಲ್ಲೋ ಒಂದು ಕಡೆ ಆ ವ್ಯಕ್ತಿ ಹಣದ ಹಿಂದೆ ಅಥವಾ ಅಟ್ರಾಕ್ಷನ್ ಆಗಿ ಬೇರೆ ವ್ಯಕ್ತಿಯ ಹಿಂದೆ, ಅಥವಾ ಏನೋ ನನ್ನ ಲೈಫ್ ಚೆನ್ನಾಗಿರಬೇಕು, ನಾನಷ್ಟೇ, ನಾನೇನಂತ ತೋರಿಸ್ತೇನೆ ಅಂತ ಅವ್ರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಬಟ್ ಇಲ್ಲಿ ಅವರು ಅಂದ್ಕೊಂಡ ಥರ ಜೀವನ ಅವ್ರಿಗೆ ಸಿಕ್ಕಿಲ್ಲ. ನಿಮ್ಮಿಂದ ದೂರ ಹೋದರೆ ಚೆನ್ನಾಗಿರ್ತೇನೆ, ನಾನು ಹೈಫೈ ಲೈಫ್ ಲೀಡ್ ಮಾಡ್ತೇನೆ, ಸೊ ನಾನು the better life lead ಮಾಡ್ತೇನೆ ಅಂತ ಅಂದ್ಕೊಂಡಿದ್ರು. ಬಟ್ ಅದು ಯಾವುದು ಕೂಡ ಆಗಿಲ್ಲ. ಅಲ್ಲಿ ತುಂಬ ಅವರಿಗೆ ಸಮಸ್ಯೆ ಆಗುತ್ತೆ. ಥರ್ಡ್ ಪಾರ್ಟಿ ಕೂಡ ಮೋಸ ಮಾಡ್ತಾರೆ. ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಅಲ್ಲಿ ಕೂಡ ಅವರಿಗೆ ತಕ್ಕ ಮಟ್ಟಿಗೆ ಯಶಸ್ಸು ಸಿಕ್ಕಿಲ್ಲ ಅಂತ ಹೇಳೋದಕ್ಕಿಂತ ಅಲ್ಲಿ ಕೂಡ ಅವರಿಗೆ ಸ್ವಲ್ಪ ಮೋಸ ಆಗುತ್ತೆ. ಅದನ್ನು ಅವರು ಎದುರಿಗೆ ತೋರಿಸ್ಕೊಳ್ಳದೇ ಇರ್ಬೋದು ಯಾರ ಜೊತೆನೂ, ಬಟ್ ಒಳ ಒಳಗೇನೆ ನೋವು ಪಡ್ತಾ ಇದ್ದಾರೆ. ಏನಕ್ಕೆ ಹಿಂಗಾಯಿತು, ಎಲ್ಲನೂ ಪ್ಲಾನಿಂಗ್ ಕರೆಕ್ಟ್ ಇತ್ತಲ್ಲ, ನಾನೇನು ತಪ್ಪು ಮಾಡಿದೆ? ಸೊ ಅದಕ್ಕೆ ಹೇಳೋದು ನೋಡಿ, ನಾವು ಯಾರಿಗಾದ್ರೂ ಮಾತು ಕೊಡ್ತೇವಾ, ಭಾಷೆ ಕೊಡ್ತೇವಾ, ಅರ್ಧ ದಾರಿಯಲ್ಲಿ ಯಾರನ್ನು ಕೂಡ ಬಿಟ್ಟು ಹೋಗಬಾರ್ದು. ಪ್ರೀತಿ ಅನ್ನೋದು ಒಂದು ಅತ್ಯಂತ ಪವಿತ್ರವಾದಂತಹ ಬಾಂಧವ್ಯ. ಸೊ ಅಲ್ಲಿ ಯಾರಿಗೆ ಕೂಡ ಯಾರು ಕೂಡ ಮೋಸ ಮಾಡಬಾರ್ದು. ಕಷ್ಟ ಆಗುತ್ತೆ ಅಂತ ಗೊತ್ತಿದ್ರೂ ಇಷ್ಟಪಡಬಾರ್ದು, ಇಷ್ಟಪಟ್ಟ ನಂತರ ಕಷ್ಟ ಆಗುತ್ತೆ ಅಂದ್ರೂ ಅಲ್ಲಿ ಬಿಟ್ಟು ಹೋಗಬಾರ್ದು. ಆ ಥರ ಇರಬೇಕು ಪ್ರೀತಿ ಅನ್ನೋದಿರ್ಬೋದು, ಅಥವಾ ಒಂದು ಹೆಣ್ಣು ಗಂಡಿನ ಮದುವೆ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಎಲ್ಲನೂ ಅಷ್ಟೇ. ಫ್ರೆಂಡ್ಶಿಪ್ ಇರ್ಬೋದು. ಒಂದು ವೇಳೆ ಫ್ರೆಂಡ್ಶಿಪ್ ಅಥವಾ ಲವ್ ಮಾಡಲೇಬಾರ್ದು. ಲವ್ ಮಾಡಿದ ನಂತರ ಅವರನ್ನು ಯಾವ ಅರ್ಧ ದಾರಿಯಲ್ಲಿ ಕೈ ಬಿಟ್ಟು ಇನ್ನೊಬ್ಬರು ಸಿಕ್ಕಿದ್ರು, ಸೊ ನನ್ನ ಜಾಬ್ ಕೆರಿಯರ್ ಇಂಪಾರ್ಟೆಂಟ್. ಸೊ ಎರಡನ್ನು ಕೂಡ ಸ್ವಲ್ಪ ಮಟ್ಟಿಗೆ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಯಾರಿಗೆ ಕೂಡ ಅರ್ಥ ಆಗಲ್ಲ ಅಂತ ಅಲ್ಲ, ಅರ್ಥ ಆಗುತ್ತೆ. ಸೊ ಅದನ್ನು ಅವರು ಅರ್ಥ ಮಾಡ್ಕೊಂಡಿಲ್ಲ. ನಿಮ್ಮ ಬಗ್ಗೆ ಸ್ವಲ್ಪನೂ ಇವಾಗ ಆಲೋಚನೆ ಮಾಡಲ್ಲ ಅವರು. ಮುಂಚೆ ನೀವಿದ್ದಾಗ ನೀವೆಷ್ಟು ಪ್ರೀತಿ ತೋರಿಸ್ತಾ ಇದ್ರಿ, ಏನು ಮಾಡ್ತಾ ಇದ್ರಿ ಅದು ಅವರಿಗೆ ಗೊತ್ತಿಲ್ಲ. ಬಟ್ ಇವಾಗ ಅಲ್ಲಿ ಅವರಿಗೆ ಮೋಸ ಆಗುತ್ತೆ, ಆವಾಗ ಅವರಿಗೆ ಗೊತ್ತಾಗುತ್ತೆ. ಸೊ ನಾನು ಅವರಿಗೆ ಮೋಸ ಮಾಡಬಾರ್ದಿತ್ತು, ಎಲ್ಲ ಒಂದು ಕಡೆ ಒಬ್ಬರ ಕಣ್ಣೀರಿನ ಮೇಲೆ ನನ್ನ ಜೀವನ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಆ ಥರ ಅವರು ಅಂದ್ಕೊಂಡಿದ್ರು. ಬಟ್ ಅದು ಅವರಿಗೆ ಗೊತ್ತಾಯಿತು. ನಿಮ್ಮ ಜೊತೆ ಬರಬೇಕು, ರೀಕನೆಕ್ಟ್ ಆಗಬೇಕು, ಎಲ್ಲನೂ ಹೇಳಿಬಿಡುವ ಅಂತ ಇದ್ದಾರೆ. ಬಟ್ ಅದು ಯಾವುದು ಕೂಡ ಆಗ್ತಾ ಇಲ್ಲ ಅವರಿಗೆ. ಈಗೋ ಪ್ರಾಬ್ಲಮ್, ಅಹಂಭಾವ, ಸೊ ಎಲ್ಲನೂ ಉಂಟಲ್ಲ. ಸೊ ಹಾಗಾಗಿ ಎಲ್ಲನೂ ತಡೀತಾ ಉಂಟು ಅವರಲ್ಲಿ. ಕೆಲವರು ನಿಮಗೆ ಕಾಲ್ ಮಾಡಿರ್ಬೋದು, ಕೆಲವರು ರೀಕನೆಕ್ಟ್ ಆಗೋದ್ರಲ್ಲಿದ್ದಾರೆ. ಆದರೆ ನಿಮ್ಮ ಮನಸ್ಸಿಗೆ ನೋವು ಮಾಡಿ ಹೋದವರನ್ನು ನೀವು ತುಂಬ ಇಲ್ಲಿ ಕತ್ತಲೆ ಕೋಣೆಯಲ್ಲಿ ಕೆಲವರು ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ. ಸೊ ಅಯ್ಯೋ ನನ್ನ ಪ್ರಪಂಚವೇ ಮಲಗೋಯ್ತು, ಸೊ ನಾನು ಇಟ್ಟಂತಹ ಪ್ರೀತಿ ನಂಬಿಕೆ, ಈ ವ್ಯಕ್ತಿ ಜೊತೆ ನಾನು ಲೈಫ್ ಲಾಂಗ್ ಇರ್ತೇನೆ ಅಂತ ಹೇಳಿದರು, ಬಟ್ ಇವಾಗ ಸಡನ್ನಾಗಿ ಬಿಟ್ಟೋದ್ರು, ನನ್ನ ಲೈಫ್ ಹೇಗೆ ಅಂತ ನೀವು ಎಷ್ಟು ಕಣ್ಣೀರು ಹಾಕಿದ್ದೀರಾ, ಅತ್ತಿದ್ದೀರಾ. ಸೊ ಅದೇ ಪೇನ್ಫುಲ್ ಸಿಚುವೇಶನ್ ಅವರ ಲೈಫಲ್ಲಿ ಕೂಡ ರಿಟರ್ನ್ಸ್ ಆಗಿದೆ. ಹಾಗಾಗಿ ಇಲ್ಲಿ ಒಂದು ಚೇಂಜಸ್ಸನ್ನು ನೋಡ್ಬೋದು. ಮುಂಚಿನ ಥರ ಇಲ್ಲ, ಅವರು ಬದಲಾಗಿದ್ದಾರೆ. ಬಟ್ ಅಂದರೆ ಇಲ್ಲಿ ಅವರಿಗೆ ಅವರ ಜೀವನವೇ ಮುಖ್ಯ ಆಯಿತು. ನಿಮ್ಮ ಖುಷಿ ಸಂತೋಷವನ್ನು ಅವರು ಬಯಸಲಿಲ್ಲ. ಇಲ್ಲಿ ಮನೆ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಬೇರೆ ವ್ಯಕ್ತಿ ಇರ್ಬೋದು ಥರ್ಡ್ ಪಾರ್ಟಿಯಲ್ಲಿ, ಅಥವಾ ಮನೆಯವರ ಮಾತು ಕೇಳಿ ನಿಮ್ಮಿಂದ ದೂರ ಆಗಿ ನಿಮಗೆ ನೋವು ಕೊಡ್ತಾ ಇರ್ಬೋದು ಅವರು. ಬಟ್ ಅಲ್ಲಿ ಕೂಡ ಅವರಿಗೆ ಏನು ಅಂತ ಅರ್ಥ ಆಗಿಲ್ಲ. ಬಟ್ ಇವಾಗ ಅರ್ಥ ಆಗ್ತಾ ಉಂಟು ನಿಮ್ಮ ವ್ಯಾಲ್ಯೂ ಏನು ಅಂತ. ಇವಾಗ ನೀವು ಬೇಕು ಅಂದ್ರೂ ಅವರಿಗೆ ನೀವು ಸಿಗುವಂತಹ ಪರಿಸ್ಥಿತಿಯಲ್ಲಿಲ್ಲ. ಆ ಥರ ಅವರಿಗೂ ಬಂದು ಡೈರೆಕ್ಟಾಗಿ ಯಾವುದನ್ನು ಕೂಡ ಮಾತನಾಡಲಿಕ್ಕಿಲ್ಲ. ಅವರ ಜೀವನದಲ್ಲಿ ಏನು ಕೂಡ ನೆಮ್ಮದಿ, ಖುಷಿ, ಸಂತೋಷನೇ ಇಲ್ಲ. ಎಲ್ಲ ರೀತಿಯಿಂದಲೂ ಒಂದು ನೆಗೆಟಿವ್ ಎನರ್ಜಿ, ನೆಗೆಟಿವ್ ಶೇಡ್ ಎಲ್ಲನೂ ಕಾಣ್ತಾ ಉಂಟು. ನೀವು ಅತಿಯಾಗಿ ಅವರನ್ನು ನಂಬಿದ್ರೆ ನಿಮಗೆ ಮೋಸ ಮಾಡಬಾರ್ದಿತ್ತು ಆ ವ್ಯಕ್ತಿ. ನಿಮ್ಮ ಕಣ್ಣೀರಿಗೆ ಬೆಲೆ ಕೊಟ್ಟಿಲ್ಲ. ಕೆಲವರು ಎಷ್ಟು ರ್ಯಾಶ್ ಆಗಿ ನಿಮ್ಮ ಜೊತೆ ನಡ್ಕೊಳ್ತಾರೆ ಅಂದರೆ, ಸೊ ಕೆಲವೊಂದು ಮಾತುಗಳು ನಿಮ್ಮ ಮನಸ್ಸಿಗೆ ಈಗಲೂ ನೆನಪು ಮಾಡ್ಕೊಂಡಾಗ ತುಂಬ ಕಣ್ಣೀರು ಹಾಕ್ತೀರಾ, ದುಃಖ ಪಡ್ತೀರಾ. ಸೊ ಇಂಥದ್ದೊಂದು ಪ್ರೀತಿ ಬೇಕಿತ್ತ ನನಗೆ ಅಂತ ಈಗಲೂ ನೀವು ಆಲೋಚನೆ ಮಾಡ್ತೀರಾ. ತುಂಬ ಕೆಲವರು ರಫ್ ಆ್ಯಂಡ್ ಟಫ್ ಆಗಿ ಮಾತನಾಡಿದ್ದಾರೆ, ತುಂಬ ನೋವು ಕೊಟ್ಟು ಹೋಗಿದ್ದಾರೆ. ಮತ್ತು ಇವಾಗ ಅವರ ಲೈಫ್ ಕೂಡ ಚೆನ್ನಾಗೇ ಇಲ್ಲ. ಮತ್ತು ಅವರು ರಿಟರ್ನ್ ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಇದ್ದಾರೆ ಕೆಲವರು. ಸೊ ನೋ ಕಾಂಟೆಂಟ್ ಸಿಚುವೇಷನಲ್ಲಿರುವವರು ಕಾಂಟೆಂಟ್ ಆಗ್ತಾರೆ. ಅವರು ಬಂದಾಗ ಅವರನ್ನು ರಿಸೀವ್ ಮಾಡಬೇಕಾ ಬೇಡವಾ ಅನ್ನೋದು ನಿಮಗೆ ಬಿಟ್ಟದ್ದು. ಏನಕ್ಕಂದರೆ ಸೊ ಕೆಲವೊಂದು ಸಲ ಕೆಲವು ವ್ಯಕ್ತಿಗಳಿಂದ ನಮ್ಮ ಜೀವನಕ್ಕೆ ನೋವೇ, ಅಥವಾ ಅವ್ರು ನಮ್ಮ ಜೊತೆ ಇದ್ದರೆ ಖುಷಿಯಾಗಿರ್ತೇವೆ ಅಂದರೆ ಓಕೆ, ಬಟ್ ತುಂಬ ನೋವು ಕೊಡ್ತಾರೆ. ಸೊ ಆ ವ್ಯಕ್ತಿ ಚೇಂಜ್ ಆಗಿಲ್ಲ, ಸುಮ್ಮನೆ ಡ್ರಾಮಾ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ಬೇಡ ರಿಸೀವ್ ಮಾಡೋದು. ನಾವು ಹೇಗಿದ್ದೇವೆ ಹಾಗೇನೆ ಇದ್ಬಿಡ್ವಾ. ಬಟ್ ನಿಜವಾಗಿಯೂ ಅವರು ಬದಲಾಗಿದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆದರೆ ಓಕೆ, ಖಂಡಿತವಾಗಿಯೂ ಅವರನ್ನು ರಿಸೀವ್ ಮಾಡಿ. ಅಂದರೆ ಇಲ್ಲಿ ಅವರು ಚೇಂಜಸ್ ಆದ ಅಂದರೆ ತುಂಬ ಕಾಣ್ತಾ ಉಂಟು ಇಲ್ಲಿ. ಸೊ ಕೆಲವರದ್ದು ಮಾತ್ರ ಇಲ್ಲಿ ನೆಗೆಟಿವ್ ಆಗಿ ಕಾಣ್ತಾ ಉಂಟು, ಅಂದರೆ ಇದು ಜನರಲ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಅವ್ರ ಜೊತೆ ಮಾತನಾಡಿ ಅವರನ್ನು ಅರ್ಥ ಮಾಡಿಕೊಂಡು ಅವರ ಕಂಡೀಷನ್ ಹೇಗೆ ಅಂತ ಸೊ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ನೀವು ಸೊ ಮುಂದುವರಿಯೋದು ಉತ್ತಮ. ಹಾಗಾಗಿ ಮತ್ತು ಸುಮ್ಮ ಸುಮ್ಮನೆ ಡೌಟ್ ಪಡೋದು ಬೇಡ. ಬಟ್ ಅವರ ಬಗ್ಗೆ ಸ್ವಲ್ಪ ಜಾಸ್ತಿ ತಿಳ್ಕೊಳ್ಳಿ, ಏನಾಗಿದೆ ಲೈಫಲ್ಲಿ ಏನು ಅಂತ. ಒಮ್ಮೆನೇ ಎಲ್ಲವನ್ನು ಕೇಳಲಿಕ್ಕೆ ಹೋಗಬೇಡಿ.
ಮತ್ತು ಅವರು ಯಾರ ಮಾತನ್ನು ಕೂಡ ಕೇಳುವವರಲ್ಲ. ಬಟ್ ನಿಮ್ಮ ಪ್ರೀತಿಗೆ ಅವರು ಕರಗ್ತಾರೆ, ನೀವು ಹೇಳಿದ್ದು ಕೇಳ್ತಾರೆ. ಬಟ್ ಈಗ ಜಾಸ್ತಿ ಇದ್ರೂ ಎಲ್ಲ ಒಂದು ಕಡೆ ಅವರದ್ದು ಹಠ, ಏನೋ ಒಂದು ನಾನು ಮಾಡ್ತೇನೆ ಸೊ ಅಂತ ಹೋಗಿದ್ದಾರೆ. ಬಟ್ ಇವಾಗ ಅಲ್ಲಿ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಅವ್ರು ಬರ್ತಾ ಇದ್ದಾರೆ ನಿಮ್ಮ ಹತ್ರ. ಸೊ ಇದನ್ನೆಲ್ಲ ಪಾಯಿಂಟನ್ನು ಸ್ವಲ್ಪ ಮನಸ್ಸಿನಲ್ಲಿ ಇಟ್ಕೊಂಡು, ಸೊ ನಿಜವಾಗಿಯೂ ಅವರು ಚೆನ್ನಾಗಿರ್ತಾರೆ ನಿಮ್ಮ ಜೊತೆ, ನೀವು ಚೆನ್ನಾಗಿರ್ತೀರಾ. ಸೊ ಖಂಡಿತವಾಗಿಯೂ ಈ ರಿಲೇಷನ್ಶಿಪ್ಪನ್ನು ನೀವು ನೆಕ್ಸ್ಟ್ ಲೆವೆಲ್ಗೆ ಕಂಟಿನ್ಯೂ ಮಾಡ್ಬೋದು. ಧೈರ್ಯವಾಗಿರಿ, ಯಾವುದೇ ಒಂದು ರೀತಿಯಲ್ಲಿ ಬೇಸರ ಪಟ್ಕೊಳ್ಳೋದು, ಕಣ್ಣೀರು ಹಾಕೋದು ಬೇಡ. ನೀವೆಷ್ಟು ಪಾಸಿಟಿವ್ ಆಗಿರ್ತೀರಾ, ನೀವೆಷ್ಟು ಖುಷಿಯಿಂದ ಇರ್ತೀರಾ, ತಾಳ್ಮೆಯಿಂದ ಇರ್ತೀರಾ, ಸೊ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ರಿಲೇಷನ್ಶಿಪ್ ಕೂಡ ರಿಕವರಿ ಆಗುತ್ತೆ, ಹೀಲಿಂಗ್ ಆಗುತ್ತೆ. ಸರಿಯಾಗಿ ಆಲೋಚನೆ ಮಾಡಿ. ಏನೇ ಒಂದು ಸಮಸ್ಯೆ, ನೋವು ಇರ್ಬೋದು ಅಥವಾ ಏನು ಡಿಸಿಷನ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಸೊ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಸೊ ನಾನು ನಿಮಗೆ ಏನು ಮಾರ್ಗದರ್ಶನ ನೀಡಬೇಕು, ಗೈಡ್ಲೈನ್ಸ್ ಕೊಡಬೇಕು, ಸೊ ಅದನ್ನು ನಾನು ಕೊಡ್ತೇನೆ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ. ಸೊ ಅಲ್ಲಿ ನಿಮ್ಮ ಪರವಾಗಿ ಸಪ್ರೇಟ್ ರೀಡಿಂಗ್ ಮಾಡಿಬಿಟ್ಟು ಏನು ನಿಮಗೆ ಕರೆಂಟ್ ಮೂಮೆಂಟ್, ಕರೆಂಟ್ ಸಿಚುವೇಷನ್ಗೆ ರಿಲೇಟೆಡ್ ಆಗಿ ನಾನು ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ನಾನು ನಿಮಗೆ ಸಪ್ರೇಟಾಗಿ ರೀಡಿಂಗ್ ಮಾಡಿಬಿಟ್ಟು ಅಲ್ಲಿ ವೀಡಿಯೋಸ್ ಹಾಕ್ತೇನೆ. ಹಾಗೆಯೇ ನಿಮ್ದು ಏನು ಸಮಸ್ಯೆ ಉಂಟು ಅದನ್ನು ನಾನು ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಬೋದು. ಸೊ ಅದಕ್ಕೆ ಗೈಡ್ಲೈನ್ಸ್ ಕೊಡ್ತೇನೆ. ಮತ್ತು ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಡ್ತೇನೆ, ಹಾಗೆ ತಂತ್ರಗಳನ್ನು ಹೇಳಿಕೊಡ್ತೇನೆ. ಕೆಲವೊಂದನ್ನು ನಾನೇ ಮಾಡ್ತೇನೆ ನಿಮ್ಮ ಪರವಾಗಿ. ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ, ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಸೊ ಹೈಡ್ ಆಗಿರುತ್ತೆ. ಇವಾಗ ನಿಮಗೆ ಯಾರಾದಾದ್ರು ವಿಡಿಯೋ ಇಷ್ಟ ಆಯಿತು, ನೀವು ಅವರಿಗೆ thanks ಅಂತ ಹೇಳಬೇಕು ಅಂತ ಇದ್ದರೆ, ಸೊ ನಿಮ್ಗೆ ಏನಾದರೂ ಅವ್ರಿಗೆ ಸೊ ಪೇ ಮಾಡಬೇಕು ಅಂತ ಇದ್ದರೆ ನೀವು ಪೇ ಮಾಡ್ಬೋದು. ಸೊ ಇದು thanks ಅನ್ನೋ ಬಟನ್ ಇರುತ್ತೆ. So forty rupees, hundred rupees pay ಮಾಡ್ಬೋದು. ನನಗೆ ಅಂತ ಅಲ್ಲ, ಸೊ ಯಾರಿಗಾದರೂ, ಸೊ ಕೆಲವರಲ್ಲಿ ಯೂಟ್ಯೂಬರ್ಸ್ ಕೂಡ ಇದ್ದೀರಾ, ಸೊ ಅದಕ್ಕೋಸ್ಕರ ಇದೊಂದು ಯೂಟ್ಯೂಬಲ್ಲಿ ಆಪ್ಷನ್ ಉಂಟು. ಸೊ ಕೆಲವರಿಗೆ ಗೊತ್ತಿಲ್ಲ ಇದರದ್ದು ಬಗ್ಗೆ, ಸೊ ಹಾಗಾಗಿ ಹೇಳ್ತಾ ಇದ್ದೇನೆ. ಸೊ ಏನಾದರೂ ಅವರದ್ದು ವಿಡಿಯೋ ಇಷ್ಟ ಆಯಿತು, ನಿಮಗೆ ಹೆಲ್ಪ್ ಆಯಿತು ಅವರಿಂದ, ಸೊ ಆವಾಗ ನೀವು ಅವರಿಗೆ ಪೇ ಮಾಡ್ಬೋದು, thanks ಹೇಳ್ಬೋದು. ಮತ್ತು ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ, ಧೈರ್ಯವಾಗಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮದೊಂದು ಬೆಂಬಲ, ಪ್ರೀತಿ, ಸಪೋರ್ಟ್ ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಪರ್ಸ್ನಲ್ ಆಗಿ ನಿಮಗೆ ಪ್ರಾರ್ಥನೆ ಮಾಡಬೇಕು ಅಂತ ಇದ್ದರೆ, ಸೊ ನಿಮ್ಮ ಹುಡುಗ, ನಿಮ್ಮ ಹುಡುಗಿ ಹೆಸರು ಏನುಂಟು, ಸೊ ಅದನ್ನು ಹಾಕಿಬಿಟ್ಟು, ಸೊ ಏನು ಪ್ರಾಬ್ಲಮ್ ಉಂಟು, ಸೊ ಅದನ್ನು ನನ್ನ ಜೊತೆ ಅಲ್ಲಿ ಕಮೆಂಟಲ್ಲಿ ಒಂದು ಲೈನಲ್ಲಿ ತಿಳಿಸಿ. ಖಂಡಿತವಾಗಿಯೂ ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ. ಧೈರ್ಯವಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.